ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಕೊಡಿಸ್ತಾ ಇರುವಂಥ ಸ್ವಾತಂತ್ರ್ಯದಿಂದ ಮುಂದೊಂದು ದಿನ ಇಂಥ ಕಾಲಘಟ್ಟವು ಬರ್ತದೆ ಅಂತ ಒಂದು ಚೂರು ಅನುಮಾನ ಇದ್ರೂ ಕೂಡ ಇವರೆಲ್ಲರೂ ಆತ್ಮಹತ್ಯೆ ಮಾಡ್ಕೋತಾ ಇದ್ರು. ಸರ್ದಾರ್ ವಲ್ಲಭಾಯಿ ಪಟೇಲು, ಸುಭಾಷ್ ಚಂದ್ರ ಬೋಸು, ಬಾಲ್ ಗಂಗಾಧರ್ ತಿಲಕ್ಕು, ಆಜಾದು ಎಲ್ಲರೂ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಿದ್ರು. ಅಂಥ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಯಾವುದನ್ನು ಅವರು ಊಹಿಸಿರಲಿಲ್ಲವೋ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ಯಾವ ಸ್ವಾತಂತ್ರ್ಯದಿಂದ ಈ ದೇಶದ ರಾಜಕಾರಣಿಗಳು ಇಷ್ಟು ಅಧಃಪತನ ಕೇಳಿತಾರೆ ಅನ್ನುವುದರ ಬಗ್ಗೆ ಕಲ್ಪನೆ ಕೂಡ ಇರಲಿಲ್ಲವೋ, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ನಮ್ಮ ರಾಜಕಾರಣಿಗಳು. ಏನು ಇಷ್ಟೊಂದು ಪೀಠಿಕೆ, ಏನು ಹೇಳ್ತಾ ಇದ್ದೀನಿ? ಇನ್ನು ಮುಂದೆ ನೀವು ಕಕ್ಕಸ್ ಹೋಗುವಾಗ ಆಲೋಚನೆ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ಈ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬಾರ್ದು. ನಿಮ್ಮ ಮನೆಯಲ್ಲಿ ಇಂಡಿಯನ್ ಟಾಯ್ಲೆಟ್ ಅಥವಾ ವೆಸ್ಟರ್ನ್ ಟಾಯ್ಲೆಟ್ ಮಾಡುವಾಗ ಆಲೋಚನೆ ಮಾಡಬೇಕು. ಯಾಕೆ? ನಿಮ್ಮ ಮನೆಯಲ್ಲಿರುವಂಥ ಟಾಯ್ಲೆಟ್ನಿಂದಾಗಿ ನಿಮಗೆ ಟ್ಯಾಕ್ಸ್ ಬೀಳಬಹುದು. ನಾವು ಸಣ್ಣವ್ರದಾಗ ಹೇಳ್ತಿದ್ರು, ಮುಂದೊಂದು ದಿವಸ ಉಸಿರಾಡಿದ್ರು ಟ್ಯಾಕ್ಸ್ ಹಾಕ್ತಾರೆ ಅಂತ. ನಾವೆಲ್ಲ ನಕ್ಕು ಬಿಡ್ತಿದ್ವಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ನಮ್ಮ ರಾಜಕಾರಣಿಗಳು, ವಿಶೇಷವಾಗಿ Congress ಇನವರು. ಏನು ವಿಷಯ? ವಿಷಯ ಹಿಮಾಚಲ ಪ್ರದೇಶದ ಸರ್ಕಾರ ಯಾವ ಮಟ್ಟಿಗೆ ದಿವಾಳಿಗೆ ಹೋಗಿ ಬಿದ್ದಿದೆ ಅಂತಂದರೆ, ಅಲ್ಲಿ ಟಾಯ್ಲೆಟ್ ಟ್ಯಾಕ್ಸನ್ನು ಹಾಕ್ತಾ ಇದೆ ಸರ್ಕಾರ, Congress ಸರ್ಕಾರ. ಈ ವಿಚಾರವನ್ನು ಕೇಳಿದರೆ ಎಂಥ ಬೇಸರ ಆಗತ್ತೆ ಮತ್ತು ಎಷ್ಟು ನಮ್ಮ ವ್ಯವಸ್ಥೆಯ ಬಗ್ಗೆ ಕೋಪ ಉಂಟಾಗತ್ತೆ ಅಂತಂದರೆ, ಇಂಥ ಸರ್ಕಾರಗಳು ಬೇಕಾ ನಮಗೆ ಅಂತ ಅನಿಸತ್ತೆ. SukhvinderSukhu ಅಂತ ಸರ್ಕಾರ ಇರೋದಲ್ಲಿ ಪಿಂಕಿ PriyankaVadra ಚುನಾವಣೆಯ ಸಂದರ್ಭದಲ್ಲಿ ಬಾಯಿಗೆ ಬಂದ ಹಾಗೆ ಆಮಿಷಗಳನ್ನು ಒಡ್ಡಿದರು. ಬಿಟ್ಟಿ ಭಾಗ್ಯಗಳು, ಮುನ್ನೂರು unit current free, bus free, ನೀರು ಫ್ರೀ, ಕೇಳಿದ್ದೆಲ್ಲ ಫ್ರೀ. ಇದು ಓಕೆ. ಇದನ್ನು ಹೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಓಲ್ಡ್ ಪೆನ್ಷನ್ ಸ್ಕೀಮ್ ಲಾಗು ಮಾಡ್ತೀನಿ ಅಂತ ಹೇಳ್ಬಿಡ್ತಾರೆ. ಯಾವುದು ಸಾಧ್ಯವೇ ಇಲ್ಲವೋ ಹಿಮಾಚಲ ಪ್ರದೇಶದ ಸರ್ಕಾರದ ಸಂಪನ್ಮೂಲಕ್ಕೆ ಅನುಪಾತದಲ್ಲಿ ಲೆಕ್ಕ ಹಾಕಿ ನೋಡಿದರೆ ಅಂತ ಓಲ್ಡ್ ಪೆನ್ಷನ್ ಸ್ಕೀಮ್ ಜಾರಿ ತರ್ತೀನಿ ಅಂತ ಹೇಳ್ಬಿಡ್ತಾರೆ. ಈ ಲೆಕ್ಕಾಚಾರ ಇಲ್ಲ, ಬರುವಂಥ ಸಂಪನ್ಮೂಲದ ಬಗ್ಗೆ ಏನೂ ಕಲ್ಪನೆ ಇಲ್ಲ. ಯಾವಾಗ ಈ ರೀತಿ ಹೇಳಲಾಗುತ್ತೋ ಹಿಮಾಚಲ ಪ್ರದೇಶದ ಜನ ಮೋಸ ಹೋಗ್ತಾರೆ. ಇವ್ರು ಹಾಕಿದ ಮಕ್ಮಲ್ ಟೋಪಿಗೆ ಮತ ಹಾಕಿಬಿಡ್ತಾರೆ. ಹಾಕಿದ ಮೇಲೆ ಶುರು ಆಗತ್ತೆ ನೋಡಿ ಸಮಸ್ಯೆ. ನಿನ್ನೆ ಒಂದು ಆದೇಶವನ್ನು ಮಾಡಿದೆ ಹಿಮಾಚಲ ಪ್ರದೇಶ ಸರ್ಕಾರ. ಏನಂತ? ಯಾರು ಒಳಚರಂಡಿ ವ್ಯವಸ್ಥೆಯನ್ನು ಮನೆಯಲ್ಲಿ ಉಪಯೋಗಿಸ್ತಾ ಇದ್ದೀರೋ, ಅಂಡರ್ಗ್ರೌಂಡ್ ಡ್ರೈನೇಜ್, ಅವರು ಮಾಸಿಕ ಮೂವತ್ತು ರೂಪಾಯಿ ಎಕ್ಸ್ಟ್ರಾ.
ಟಾಯ್ಲೆಟ್ ಎಷ್ಟಿದ್ದಾವೆ? ಮನೆಯಲ್ಲಿ ಒಂದು ಟಾಯ್ಲೆಟ್ ಇದ್ದರೆ ಇಪ್ಪತ್ತೈದು ರೂಪಾಯಿ, ಎರಡು ಟಾಯ್ಲೆಟ್ ಇದ್ದರೆ ಐವತ್ತು ರೂಪಾಯಿ, ಮೂರು ಟಾಯ್ಲೆಟ್ ಇದ್ದರೆ ಎಪ್ಪತ್ತೈದು ರೂಪಾಯಿ. ಹಾಗೆ ಪ್ರತಿ ತಿಂಗಳು ನೀವು ಶುಲ್ಕವನ್ನು ಕಟ್ಟಬೇಕು. ಅದು ಮನೆಯಾಗಿರಬಹುದು, ಅಂಗಡಿಯಾಗಿರಬಹುದು, ಆಫೀಸ್ ಆಗಿರಬಹುದು, ಮಳಿಗೆಯಾಗಿರಬಹುದು, ಯಾವುದೇ ರೀತಿಯ ವ್ಯವಸ್ಥೆ ಇರಬಹುದು, ನೀವು ಅಷ್ಟು ಟ್ಯಾಕ್ಸನ್ನು ಕಟ್ಟಬೇಕು. ಇದಕ್ಕೆ ಟಾಯ್ಲೆಟ್ ಟ್ಯಾಕ್ಸ್ ಅಂತ ಹೆಸರಿಡ್ತಾರೆ. ಯಾವಾಗ ಈ ರೀತಿ ಟ್ಯಾಕ್ಸ್ ಹಾಕಲಾಗುತ್ತೋ ಇಡೀ ಹಿಮಾಚಲ ಪ್ರದೇಶದಲ್ಲಿ ದೊಡ್ಡ ಗಲಾಟೆ ಶುರು ಆಗ್ಬಿಡ್ತದೆ. ಅಲ್ಲಿರುವಂಥ ವಿರೋಧ ಪಕ್ಷ ಭಾರತೀಯ ಜನತಾ ಪಾರ್ಟಿಯವರು ಇದನ್ನು ಲೇವಡಿ ಆಡಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ವಿಧಿ ಇಲ್ಲದೆ ಅಲ್ಲಿಯ ಸರ್ಕಾರ ಈ ಆದೇಶವನ್ನು ಹಿಂಪಡೆಯುತ್ತೆ. ಹಾಗಾದರೆ ಈ ಸ್ಥಿತಿಗೆ ಬರಲಿಕ್ಕೆ ಇವ್ರ ಮೇಲೆ ಸಾಲ ಎಷ್ಟಿದೆ? ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಹಿಮಾಚಲ ಪ್ರದೇಶ ಎನ್ನುವಂಥ ಇಷ್ಟೇ ಇಷ್ಟು ಸಣ್ಣ ರಾಜ್ಯ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿಗಳ ಸಾಲದಿಂದ ನರಳುತ್ತಾ ಇದೆ. ಅಲ್ಲಿ ಬರುವ ಸಂಪನ್ಮೂಲ ಮಾಡಿದ ಸಾಲದ ಬಡ್ಡಿಗೂ ಸರಿಯಾಗೋದಿಲ್ಲ. ಅಲ್ಲಿ ಯಾವ ಮಂತ್ರಿಗಳು ಸಂಬಳ ತಗೋತಾ ಇಲ್ಲ ಎರಡು ತಿಂಗಳಿಂದ. ಉಳಿದವ್ರನ್ನ ಮನವೊಲಿಸಲಾಗ್ತಾ ಇದೆ, ಎಮ್ ಎಲ್ ಎಗಳನ್ನ ನೀವು ತಗೋಬೇಡಿ ಅಂತ. ಮುಖ್ಯಮಂತ್ರಿ ನಾನೇ ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅಲ್ಲಿಯ ಸರ್ಕಾರಿ ನೌಕರರಿಗೆ ಪ್ರತಿ ದಿವಸ ಸಂಬಳ ನಾಳೆ ಬರುತ್ತಾ, ನಾಡಿದ್ದು ಬರುತ್ತಾ, ನಾಳೆ ಬರುತ್ತಾ, ನಾಡಿದ್ದು ಬರುತ್ತಾ ಅಂತ ಕಾಯ್ಕೊಂಡು ಕೂತ್ಕೋಬೇಕು. ಕಳೆದ ತಿಂಗಳು ಒಂಬತ್ತನೇ ತಾರೀಕಾದರೂ ಸಂಬಳ ಬಂದಿರಲಿಲ್ಲ. ಈ ಸ್ಥಿತಿಯಲ್ಲಿ ಹಿಮಾಚಲ ಪ್ರದೇಶ ಸರ್ಕಾರ ಇದೆ. Congress ಹೇಳುತ್ತೆ, ನಾವು ಕೊಡುವಂಥ ಗ್ಯಾರಂಟಿ ನೋಡಿ ಉಳಿದ ಎಲ್ಲರ ಸರ್ಕಾರಗಳು, ಎಲ್ಲ ಪಕ್ಷಗಳು ಅದನ್ನೇ ಅನುಕರಿಸ್ತಾ ಇದ್ದಾವೆ ಅಂತ ಹೇಳ್ತಾ ಇದೆ. ಯಾವ ದೊಡ್ಡ ಭಾಗ್ಯ ಅಂತ ಇವ್ರು ಮಾಡಿರೋದ್ರಿ ಇದು, ಯಾವ ರೀತಿಯ ಅನ್ಯಾಯ ಮಾಡ್ತಾ ಇದ್ದಾರೆ ಇವರು ದೇಶಕ್ಕೆ ಅನ್ನೋದು ಇದಕ್ಕಿಂತ ಒಳ್ಳೆ ಉದಾಹರಣೆ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬೇಡ, ಭಾರಿ ದೂರ ಹೋಗೋದು ಬೇಡ, ನಮ್ಮ ರಾಜ್ಯದಲ್ಲಿ ನೋಡೋಣ. ನಿನ್ನೆ ಇಲ್ಲ ಮೊನ್ನೆ ಮೇ LaxmiHebbalkar ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಜುಲೈ ತಿಂಗಳ ಗೃಹಲಕ್ಷ್ಮಿ ದುಡ್ಡನ್ನು ಮುಂದಿನ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ. ಈಗ ಯಾವ ತಿಂಗಳು ನಡೀತಾ ಇರೋದು? ಅಕ್ಟೋಬರ್. ಅಕ್ಟೋಬರಲ್ಲಿ ಜುಲೈ ತಿಂಗಳ ದುಡ್ಡನ್ನು ಕೊಡ್ತಾ ಇದ್ದಾರೆ. ಮುಂಚೆ ಹೇಳ್ತಾ ಇದ್ರು ಸಬೂಬು ಏನಂತ ಹೇಳ್ತಾ ಇದ್ರು, ಇಲ್ಲ ತಾಂತ್ರಿಕವಾದ ಸಮಸ್ಯೆ ಇದೆ, ಅದನ್ನು ರೆಗ್ಯುಲರೈಸ್ ಮಾಡಬೇಕು, ಅದು ಒಂದ್ಸಲ ಕ್ಯಾಲಿಬ್ರೇಟ್ ಆದಮೇಲೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಅಂತ ಪ್ರಾರಂಭದಲ್ಲಿ ಹೇಳ್ತಾ ಇದ್ರು. ಈ ಗೃಹಲಕ್ಷ್ಮಿ ಯೋಜನೆ ಶುರು ಆಗಿದ್ದು ಹೇಗೆ? ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಅತಿ ದೊಡ್ಡ ಕಾರ್ಯಕ್ರಮ ಮಾಡಿ ಲಕ್ಷಾಂತರ ಮಹಿಳೆಯರನ್ನು ಸೇರಿಸಿ ಅವರ ಸಮ್ಮುಖದಲ್ಲಿ ಮೊದಲೇ ಕಂತನ್ನು ಕೊಡಲಾಯಿತು. ಇಡೀ ರಾಜ್ಯವ್ಯಾಪಿ ಇದು ದೊಡ್ಡದಾಗಿ ಸುದ್ದಿಯಾಗಲಿ ಅಂತ. ಅದಾಗಿ ಎರಡು ತಿಂಗಳಿಗೆ ಏನಾಯಿತು? ಅದಾದ್ಮೇಲೆ ದುಡ್ಡು ಕೊಡಲಿಕ್ಕೆ ತಾಂತ್ರಿಕ ತೊಂದರೆ ಅಂದರು. ಈಗ ಕೇಳಿದರೆ ಈ ವಾರ ಬರ್ತದೆ, ಮುಂದಿನ ವಾರ ಬರ್ತದೆ ಅಂದರೆ, ಅಂದರೆ ಇವರ ಬಳಿ ದುಡ್ಡಿಲ್ಲ, ಹೇಗಾದರೂ ಮಾಡಿ ಜನರನ್ನ ಮೋಸ ಮಾಡಿಬಿಡೋಣ, ಯಾಮಾರಿಸೋಣ, ಯಾಮಾರಿಸಿ ನಾವು ನಮ್ಮ ಸರ್ಕಾರವನ್ನು ರಚನೆ ಮಾಡೋಣ ಅಂತ. ನೋಡಿದರೆ ಸರ್ಕಾರದಲ್ಲಿ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ.
ಒಂದಕ್ಕಿಂತ ಒಂದು ಹಗರಣಗಳು ಹೊರಗೆ ಬರ್ತವೆ. ಯಾವುದೇ ಪತ್ರಿಕೆಯನ್ನು ತೆಗೆದು ನೋಡ್ರಿ, ಒಂದೇ ಒಂದು ಅಭಿವೃದ್ಧಿಯ ಕೆಲಸ ನಿಮ್ ಕಂಡ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೇನೆ. ಕುಮಾರಸ್ವಾಮಿಗೆ ಎಚ್ ಡಿ ಕುಮಾರಸ್ವಾಮಿ ಬೈತಾರೆ, ಎಚ್ ಡಿ ಕುಮಾರಸ್ವಾಮಿಗೆ ಡಿ ಕೆ ಶಿವಕುಮಾರ್ ಬೈತಾರೆ, ಡಿ ಕೆ ಶಿವಕುಮಾರ್ಗೆ ಇನ್ನೊಬ್ಬ ಬೈತಾರೆ, ಸಿದ್ದರಾಮಯ್ಯ ಎಚ್ ಡಿ ಕುಮಾರಸ್ವಾಮಿ ಬೈತಿರ್ತಾನೆ, ಎಚ್ ಡಿ ಕುಮಾರಸ್ವಾಮಿ ಸಿದ್ದರಾಮಯ್ಯ ಬೈತಾ ಇರ್ತಾರೆ, ಆರ್ ಅಶೋಕ್ ಸಿದ್ದರಾಮಯ್ಯ. ಬೇರೆ ಒಂದೇ ಒಂದು ಸುದ್ದಿ ನಿಮ್ಗೆ ಯಾವ ಪತ್ರಿಕೆಯಲ್ಲಿ ಸಿಗೋದಿಲ್ಲ. ಬೆಳಗ್ಗೆ ಎದ್ರೆ ಇವರ ಅಸಹ್ಯಕರವಾದಂಥ ಹೇಳಿಕೆಗಳು, ಇವರ ಅಸಹ್ಯಕರವಾದಂಥ ಭ್ರಷ್ಟಾಚಾರ, ಇದನ್ನು ಮೀರಿ ರಾಜಕಾರಣ ಮಾಡಲಿಕ್ಕೆ ಇವರಿಗೆ ಸಾಧ್ಯವೇ ಇಲ್ಲ. ಹೀಗಾಗಿ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಈ ಕಾಲಘಟ್ಟವನ್ನು ನೋಡಿದರೆ ಆತ್ಮಹತ್ಯೆ ಮಾಡ್ಕೋತಾ ಇದ್ರು ಅಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.